ಸಮ್ಮಿಶ್ರ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ನಮ್ಮ ಸಮ್ಮಿಶ್ರ ಸರ್ಕಾರದಲ್ಲೂ ಕೂಡ ನಾವು ಹಣವನ್ನು ಸ್ಯಾಂಕ್ಷನ್ ಮಾಡಿಸಿದ್ವಿ, ದುಡ್ಡು ಸ್ಯಾಂಕ್ಷನ್ ಮಾಡಿಸಿದ್ವಿ. BJP ಸರ್ಕಾರ ಬಂದ ಮೇಲೆ ಏನಾಯಿತು, ನಾವು ಯಾರು ಕಾಂಗ್ರೆಸ್ ಶಾಸಕರಿದ್ದೀವಿ, ಆ ಶಾಸಕರಿರ್ತಕ್ಕಂಥ ಕ್ಷೇತ್ರಗಳಲ್ಲಿ ಕೊಟ್ಟಂಥ ಅನುದಾನವನ್ನು ವಾಪಸ್ ತಗೊಂಡ್ರು. ಅದು ರಸ್ತೆಗಳ ಅಭಿವೃದ್ಧಿಗೇನೆ ನಾವು ಅನುದಾನವನ್ನು ಬಿಡುಗಡೆ ಮಾಡಿಸಿದ್ವಿ. ಅದನ್ನೆಲ್ಲನೂ ಕೂಡ ವಾಪಸ್ ತಗೊಂಡ್ರು. ಆ ಸಂದರ್ಭದಲ್ಲಿ ನಮಗೆ ಎಲ್ಲೂ ಕೂಡ ಮಲತಾಯಿ ಧೋರಣೆಯನ್ನು ಮಾಡಿ ಅನುದಾನ ಬಿಡುಗಡೆ ಮಾಡಿಲ್ಲ. ಅದರ ಪ್ರತಿಫಲವಾಗಿ ಇವತ್ತು ನಮ್ಮ ಕ್ಷೇತ್ರದಲ್ಲಿ ಅಲ್ಲ, ನಮ್ಮ ಕ್ಷೇತ್ರನೇ ಅಂತಲ್ಲ, ಇಡೀ ರಾಜ್ಯದಲ್ಲೇ ಕೂಡ ಇವತ್ತು ಮಳೆ ಹೆಚ್ಚಾಗಿ ಬಿದ್ದಿರ್ತಕ್ಕಂಥ ಒಂದು ಸಂದರ್ಭದಲ್ಲಿ ರಸ್ತೆಗಳು ಹಾಳಾಗಿದ್ದಾವೆ. ಅದಕ್ಕೋಸ್ಕರ ನಾನು ಹಂತ ಹಂತವಾಗಿ ಇವತ್ತು ಈ ರಸ್ತೆಗಳನ್ನು ಅಭಿವೃದ್ಧಿಪಡಿಸುವಂಥದ್ದಕ್ಕೆ ಈಗ ಅನುದಾನವನ್ನು ಒಂದಷ್ಟು ತಂದಿದ್ದೀವಿ, ಇಲ್ಲ ಮತ್ತು ಪ್ರಗತಿ ಪಥದಲ್ಲಿ ಒಂದಷ್ಟು ತರ್ತಾ ಇದ್ದೀವಿ, ಮತ್ತು ಇನ್ನೊಂದು ಕೂಡ ವಿಶೇಷ ಅನುದಾನ ಬೇಕು ಅಂತಲೂ ಕೂಡ ಕೇಳಿದ್ದೀವಿ. ಅಂದರೆ ರಸ್ತೆಗಳು ಹಾಳಾಗಲಿಕ್ಕೆ ಹಿಂದಿನ ಸರ್ಕಾರದಲ್ಲಿ ನಮ್ಗೆ ಅನುದಾನ ಕೊಟ್ಟಿಲ್ಲ. ಆದ್ದರಿಂದ ಇವತ್ತು ನಮ್ಮ ತಾಲೂಕಿನಲ್ಲಿ ಇವತ್ತು ರಸ್ತೆಗಳು ಸ್ವಲ್ಪ ಹಾಳಾಗಿದ್ದಾವೆ. ಆದರೂ ಯಾವುದೇ ರಸ್ತೆಗಳನ್ನು ಕೂಡ ಬಿಡಲ್ಲ, ಎಲ್ಲ ರಸ್ತೆಗಳನ್ನು ಕೂಡ ಅಭಿವೃದ್ಧಿಪಡಿಸೋದಕ್ಕೆ ಸರ್ಕಾರದಲ್ಲಿ ಅನುದಾನವನ್ನು ತರ್ತೇವೆ. ಇದು ಇವತ್ತು ನಮ್ಮ ಆನೇಕಲ್ ವಿಧಾನಸಭಾ ಕ್ಷೇತ್ರದಲ್ಲಿ 2013, 18 ಮತ್ತು 23ರಿಂದ ನನ್ನ ಬಗ್ಗೆ ಸರ್ಕಾರ, ನಮ್ಮ ಜನತೆ ವಿಶ್ವಾಸ ಇಟ್ಟು 3 ಬಾರಿ ನನಗೆ ಸೇವೆ ಮಾಡುವಂಥ ಒಂದು ಅವಕಾಶವನ್ನು ಇವತ್ತು ನಮ್ಮ ಜನತೆ ಮಾಡಿಕೊಟ್ಟಿದ್ದಾರೆ. ಇವತ್ತು ನಮ್ಮ ತಾಲೂಕಿನಲ್ಲಿ ಕೆಲವೊಂದು ರಸ್ತೆಗಳು ಇನ್ನೂ ಕೂಡ ಡಾಂಬರೀಕರಣ ಆಗಬೇಕಾಗಿತ್ತು. ನಾವು 2013ರಲ್ಲಿ 17, 18ರವರೆಗೂ ಏನು ಕೆಲಸ ಮಾಡಿದ್ವಿ, ಆ ಕೆಲಸಗಳೇ ಇವತ್ತು ರಸ್ತೆಗಳು ಅವೆಲ್ಲನೂ ಇರೋದು. BJPಯ ಸ್ನೇಹಿತರು ಅಲ್ಲಿ ಪ್ರೊಟೆಸ್ಟ್ ಮಾಡಿದ್ದಾರೆ. ಪ್ರೊಟೆಸ್ಟ್ ಯಾವುದು? ಚಂದಾಪುರ ಆನೇಕಲ್ ರಸ್ತೆ. ಈಗಾಗಲೇ ನಾವು ಅದಕ್ಕೆ ಗುದ್ಲಿ ಪೂಜೆ ಮಾಡಿ 20 ಕೋಟಿ ಅನುದಾನವನ್ನು ಅದಕ್ಕೆ ಒದಗಿಸಿದ್ದೀವಿ. ಚಂದಾಪುರದಿಂದ ಆನೇಕಲ್ವರೆಗೂ ಕೂಡ ಸುಸಜ್ಜಿತವಾದಂಥ ರಸ್ತೆ ಆಗಬೇಕು, ಡಾಂಬರೀಕರಣ ಆಗಬೇಕು ಅಂತೇಳಿ ಅದು ಕೆಲಸನೂ ಕೂಡ ಪ್ರಾರಂಭ ಆಗಿದೆ. ಆ ಕೆಲಸ ಕುಂಠಿತವಾಗಿ ನಡೀಲಿಕ್ಕೆ ಕಾರಣ ಏನು ಅಂತೇಳಿದ್ರೆ, ಮಳೆ ಬರ್ತಾನೆ ಇದೆ, ಜಲ್ಲಿ ಹಾಕಿಬಿಟ್ಟಿದ್ದಾರೆ, ಅಂದರೆ ವೆಟ್ ಮಿಕ್ಸು. ಮಳೆ ಬರ್ತಾನೆ ಇರೋದ್ರಿಂದ ಮಳೆ ಸಂದರ್ಭದಲ್ಲಿ ಟಾರ್ ಹಾಕಲಿಕ್ಕೆ ಆಗಲ್ಲ. ಅದ್ರ ಜೊತೆಯಲ್ಲಿ ಇನ್ನೊಂದು ಸಮಸ್ಯೆ ಏನು ಅಂತ ಹೇಳಿದ್ರೆ, ಇವತ್ತು ಹೇಳಿದ್ನಲ್ಲ ನಾನು, 194 ಕೋಟಿ ರೂಪಾಯಿ ವೆಚ್ಚದಲ್ಲಿ ಇದು UGD ಕೆಲಸ ಮತ್ತು STP ಕೆಲಸ. ಆ UGD ಕೆಲಸನೂ ಕೂಡ ಮೇನ್ ರೋಡಲ್ಲಿ ಇವತ್ತು ನಡೀತಾ ಇದೆ. ಇವೆಲ್ಲನೂ ಕೂಡ ಇರೋದ್ರಿಂದ ಆ ರಸ್ತೆಯಲ್ಲಿ ಇವತ್ತೇನು ಜಲ್ಲಿ ಹಾಕ್ಬಿಟ್ಟಿದ್ದಾರೆ, ಆ ರಸ್ತೆ ಡಾಂಬರೀಕರಣ ತುರ್ತಾಗಿ ಮಾಡಲಿಕ್ಕೆ ಆಗಿಲ್ಲ. ಈ UGD ಮಾಡಿದರೆ ಹೆಂಗೆ ಮಾಡೋಕ್ಕಾಗ್ತೈತೆ ರಸ್ತೆನ? UGD ಮಾಡಲೇಬೇಕಲ್ಲ, ಮತ್ತೆ ರಸ್ತೆ ಅಗಿಯೋಕ್ಕಾಗ್ತದಾ? ಅಗಿಯೋಕ್ಕಾಗಲ್ಲ. ಅದಕ್ಕೋಸ್ಕರ UGD ಮುಗಿದೋಗ್ಬಿಡ್ಲಿ ಅಂತೇಳಿ ಅದು ಸ್ವಲ್ಪ ಜಲ್ಲಿ ಹಾಕಿದ್ಮೇಲೆ ಸ್ವಲ್ಪ ಪೆಂಡಿಂಗ್ ಇದೆ. ಅದ್ರ ಜೊತೆಯಲ್ಲಿ ನಮಗೆ ಮಳೆ ಬರ್ತಾ ಇರೋದೊಂದು ಸಮಸ್ಯೆ ಇದೆ, ಇದರಿಂದ ಸಮಸ್ಯೆ ಆಗಿದೆ. ಅದನ್ನು ಗೊತ್ತಿದ್ದರೂ ಕೂಡ ಇವತ್ತು ನೋಡಿ, ಹೊಸೂರು ರಸ್ತೆಯಲ್ಲಿ ನಿಮಗೆ ಗೊತ್ತಿದೆ, ಒಂದು ನಮ್ಮ ಯಾವುದದು ಇಲ್ಲಿ ಚಂದಾಪುರ, ಹಳೆ ಚಂದಾಪುರ, ಅಲ್ಲಿ ಮುಂದುಗಡೆ ಎಲ್ಲನೂ ಕೂಡ ಕೇಂದ್ರ ಸರ್ಕಾರದಲ್ಲಿ ಇವತ್ತು ಏನು ಫ್ಲೈಓವರ್ ಏನೋ ಮಾಡ್ತಾಯಿದ್ದಾರೆ. ಅದು ಸುಮಾರು 2 ವರ್ಷದಿಂದನೂ ಪೆಂಡಿಂಗ್ ಇದೆ. ಅದಕ್ಕೆ ಕಾರಣಗಳೇನಂತಂದರೆ ಬೇರೆ ಬೇರೆ ರೀತಿಯಾದಂಥ ಕಾರಣಗಳಿರ್ತವೆ. ಅದೆಲ್ಲದಕ್ಕೂ ಕೂಡ ಇವಾಗ ನಮ್ಮ ಸ್ನೇಹಿತರು BJPಯವರು ಅರ್ಥ ಮಾಡ್ಕೋಬೇಕಲ್ಲ ಪರಿಸ್ಥಿತಿನ. ಈಗ ನಾವೇನು ಪರ್ಪಸ್ ಆಗೇನೆ ಜನಗಳಿಗೆ ತೊಂದರೆ ಆಗಲಿ ಅಂತೇಳಿ ಜಿಲ್ಲೆ ಹಾಕಿ ಏನಾದ್ರು ಬಿಟ್ಟಿದ್ದೀವ? ಏನು ಆ ಥರ ಇಲ್ಲ. ಇಲ್ಲ, ಕೆಲಸ ಪ್ರಾರಂಭ ಆಗಿದೆ, ಅದೆಲ್ಲನೂ ಆಗಬೇಕು ಅಂತೇಳಿದ್ರೆ UGDದೊಂದು ಸಮಸ್ಯೆ. ಆ UGDದು ಮುಗಿದ ತಕ್ಷಣ ಆ ರಸ್ತೆಗೆ ಡಾಂಬರೀಕರಣ ಆಗ್ತದೆ. ಯಾಕೆಂದರೆ ಈ ಪ್ರೊಟೆಸ್ಟ್ ಮಾಡೋದಕ್ಕೆ ಮುಂಚೆ ಈ ಸಮಸ್ಯೆ ಏನೇನಿದೆ ಅಂತ ತಿಳ್ಕೋಬೇಕು ಅಂತೇಳಿ ನಾನು ಹೇಳ್ತಾ ಇರೋದು. ಪ್ರೊಟೆಸ್ಟ್ ಮಾಡೋದು ಹಕ್ಕು, ಯಾರು ಬೇಕಾದ್ರೂ ಪ್ರೊಟೆಸ್ಟ್ ಮಾಡ್ಬೋದು, ಅದು ತಪ್ಪಲ್ಲ, ಅವ್ರ ಹಕ್ಕು. ಆದರೆ ಸಮಸ್ಯೆಗಳನ್ನು ಕೂಡ ಅರ್ಥ ಮಾಡ್ಕೋಬೇಕಲ್ಲ. ಇವಾಗ ನಿನ್ನೆ ರಸ್ತೆನೆಲ್ಲೆಲ್ಲನೂ ಇನ್ನು ಮ್ಯಾಟ್ ಹಾಕಿ ಎಲ್ಲನೂ ಪ್ರೊಟೆಸ್ಟ್ ಮಾಡಿದ್ದಾರೆ. ಸಾರ್ವಜನಿಕರು ಎಷ್ಟು ತೊಂದರೆ ಆಯಿತು,
4 ಅವರ್ 4 ಅವರ್.
ಸುಮಾರು 2-3 ಅವರ್ ತೊಂದರೆ ಆಯಿತು. ಇವೆಲ್ಲನೂ ಕೂಡ ಅರ್ಥ ಮಾಡ್ಕೋಬೇಕಾಗ್ತದೆ ಪರಿಸ್ಥಿತಿಗಳನ್ನು. ಇವತ್ತು ಅಲ್ಲಿ ಹೋಗಿ ಹೈವೇನಲ್ಲಿ ಸುಮಾರು 3-4 ಕಡೆಗೆ ದಿನನಿತ್ಯ ಟ್ರಾಫಿಕ್ ಜಾಮ್ ಆಗ್ತದೆ. ಅತ್ತಿಬೆಲೆಯಿಂದ ಹಿಡಿದು ಎಲೆಕ್ಟ್ರಾನಿಕ್ ಸಿಟಿ ಅಲ್ಲಿವರೆಗೂ ಕೂಡ ದಿನನಿತ್ಯ ಟ್ರಾಫಿಕ್ ಜಾಮ್ ಆಗ್ತಾಯಿದೆ. ಇವಾಗ ಅದನ್ನು ಯಾರು ಕೇಳೋರು? ಅರ್ಥ ಅಲ್ಲ, ನಾನು ಹೇಳ್ತಾ ಇರೋದು ಏನಕ್ಕೆ ಅಂದರೆ ಅರ್ಥ ಮಾಡ್ಕೋಕಲ್ಲ ಪರಿಸ್ಥಿತಿಗಳನ್ನ. ಆ ಥರ ಆಗಿದೆ. ಅದು 20 ಕೋಟಿ ರೂಪಾಯಿ ಆಗಿದೆ. 20 ಕೋಟಿ ರೂಪಾಯಿ ಆ ರಸ್ತೆಯೂ ಕೂಡ ಇವಾಗ ಮಾಡ್ತಾಯಿದ್ದೀವಿ. ಈ ರೀತಿಯಾಗಿ ಈ ಥರ ರಸ್ತೆ ಪ್ರತಿಭಟನೆ ಮಾಡೋದು ಇಂಥದ್ದೆಲ್ಲನೂ ಕೂಡ ಮಾಡುವಂಥ ಸಂದರ್ಭದಲ್ಲಿ ಯೋಚನೆ ಮಾಡಬೇಕು ಅಂತ ನಾನು ಹೇಳುವ, ಜನರಿಗೆ ತೊಂದರೆ ಆಗಬಾರ್ದು. ಈ ರೀತಿಯಾಗಿ ಇವತ್ತು ನನ್ನ ಕ್ಷೇತ್ರದ ಜನತೆಗೆ ನಾನು ಪ್ರಾಮಾಣಿಕವಾಗಿ ನ್ಯಾಯ ಕೊಡುವಂಥ ಕೆಲಸವನ್ನು ಎಲ್ಲ ಹಂತದಲ್ಲೂ ಕೂಡ, ಎಲ್ಲ ಮಾಡಲಿಕ್ಕೆ ಒಂದೇ ಸಾರಿ ಮಾಡಲಿಕ್ಕೆ ನಾವು ದೇವರಲ್ಲ, ಯಾರು ಕೂಡ ದೇವರಾಗಲಿಕ್ಕೆ ಸಾಧ್ಯ ಇಲ್ಲ. ತಥಾಸ್ತು ಅಂತ ತಕ್ಷಣಕ್ಕೆ ಎಲ್ಲ ಬಂದ್ಬಿಡೋಕ್ಕೆ ಹಂತ ಹಂತವಾಗಿ ಹಂತ ಹಂತವಾಗಿ ಕೆಲಸಗಳಾಗ್ತವೆ. ಎಲ್ಲರೂ ಕೂಡ ಕೋಪ್ರೇಷನ್ ಕೊಡಬೇಕು. ಯಾಕೆ ಹಿಂದಿನ ಸರ್ಕಾರದಲ್ಲಿ ನಾವು ಮಾಡಿಲ್ವಾ? ಒಂದೇ ಒಂದು ರಸ್ತೆ ಕೂಡ ಎಲ್ಲೂ ಇರಲಿಲ್ಲ. ಇಡೀ ತಾಲೂಕಿನಾದ್ಯಂತ ಇವತ್ತು PWD ರಸ್ತೆಗಳನ್ನು ಡಬಲ್ ರೋಡ್ ಮಾಡಿದ್ದೀವಿ, ಅನೇಕ ರಸ್ತೆಗಳು ಡಾಂಬರೀಕರಣ ಹಾಕಿದ್ದೀವಿ, ಕಾಂಕ್ರೀಟ್ ರಸ್ತೆಗಳು ಮಾಡಿದ್ದೀವಿ, ಎಲ್ಲ ಮಾಡಿದ್ದೀವಿ. ಇವಾಗ ಏನಾಯಿತು ಅಂದರೆ, ಈ ಸಾರಿ ಹೋದ ಸಾರಿನೂ ತುಂಬ ಮಳೆ, ಈ ಸಾರಿನೂ ತುಂಬ ಮಳೆ. ಈ ಮಳೆಯಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಒಂದಷ್ಟು ರಸ್ತೆಗಳು ಹಾಳಾಗಿದ್ದಾವೆ. ಎಲ್ಲ ರಸ್ತೆಗಳು ಕೂಡ ಒಂದು ಹಂತ ಹಂತವಾಗಿ, ಎಲ್ಲ ಒಂದೇ ಸಾರಿ ಮಾಡಲಿಕ್ಕೆ ಸಾಧ್ಯ ಆಗಲ್ಲ, ಹಂತ ಹಂತವಾಗಿ ಎಲ್ಲ ರಸ್ತೆಗಳನ್ನು ಕೂಡ ಮಾಡುವಂಥದ್ದಕ್ಕೆ ಚಾಲನೆಯನ್ನು ಕೊಡ್ತೀವಿ. ಇವತ್ತು ನೋಡಿ, ಎಲ್ಲ ರಸ್ತೆಗಳು ಕೂಡ ಇಷ್ಟಿಷ್ಟು ಹಣ ಬೇಕು ಅಂತೇಳಿ ನಾವು ಪಟ್ಟಿಗಳೆಲ್ಲ ಮಾಡಿ ಮಾಡಿ ಯಾವ ರಸ್ತೆ, ನಾನು ದಿನನಿತ್ಯ ಓಡಾಡ್ತಾ ಇರ್ತೀನಿ, ಇಡೀ ಕ್ಷೇತ್ರದಾದ್ಯಂತ ದಿನನಿತ್ಯ ಓಡಾಡ್ತಾ ಇರ್ತೀನಿ. ಯಾವ ರಸ್ತೆ ಹಾಳಾಗಿರ್ತದೆ, ಯಾವ ರಸ್ತೆ ಏನೇನು ಪ್ರಾಬ್ಲಮ್ ಇದೆ ಅಂತೇಳಿ ನನಗೆ ಗೊತ್ತಿರ್ತದೆ. ಅಂಥ ಸಂದರ್ಭದಲ್ಲಿ ನಾವು ಈ ರೀತಿಯಾಗಿ ಏನೇನು ಕೆಲಸ ಆಗಬೇಕು ಅಂತೇಳಿ ಎಲ್ಲನೂ ಕೂಡ ಕೊಟ್ಟಿದ್ದೀವಿ. ಹಂತ ಹಂತವಾಗಿ ನಮ್ಮ ಒಂದು ಸರ್ಕಾರದ ಒಂದು ನೋಡಿ, ಇವಾಗ ನೋಡಿ ಇಲ್ಲಿ ಒಂದು ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ. 20 ಕೋಟಿ ರೂಪಾಯಿ ಅನುದಾನ ತಂದ ಮೇಲೆ ಮುತ್ತಾನಲ್ಲೂರು ಸರ್ಕಲ್ನಿಂದ ಧ್ವಂಸಂದ್ರ ಸರ್ಕಲ್ವರೆಗೆ ಅದು ಇನ್ನೂ ಒಂದು ಪ್ಲ್ಯಾನ್ ಮಾಡಿದ್ದೀವಿ. ಈ ರಸ್ತೆ ಯಾಕೆ ಮುತ್ತಾನಲ್ಲೂರು ಕ್ರಾಸಲ್ಲಿ ಒಬ್ಬರು ಮುಖಂಡರು, ನಮ್ಮ BJP ಮುಖಂಡರು ಅಲ್ಲಿ ಸ್ಟೇ ತಂದು ಇಟ್ಕೊಂಡಿದ್ದಾರೆ. ಸರ್ಕಲಲ್ಲಿ ರೋಡ್ ಪಕ್ಕದಲ್ಲಿ ಸ್ಟೇ ಇದೆ, ಇದು ನಮ್ಮ ಜಾಗ, ಇದು ಸಾರ್ವಜನಿಕರಿಗೆ ಬಿಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಸ್ಟೇ ತಂದು ಇಟ್ಕೊಂಡವ್ರೆ ಆ ಜಾಗಕ್ಕೆ. ಅದೆಲ್ಲ ಬೇಕಾದ್ರೆ ಕೇಳಿ, ಯಾರನ್ನ ಬೇಕಾದ್ರೂ ಹೋಗಿ ಅಲ್ಲಿ ಕೇಳಿ. ಆ ಮುತ್ತನ ಸರ್ಕಲಲ್ಲಿ ಅದು ಆ ರಸ್ತೆ ಮಾಡೋಕ್ಕೆ ಅಲ್ಲಿ ಅದೊಂದು ಸಮಸ್ಯೆ ಇದೆ. ನಿಗದಿ ಮಾಡಿಟ್ಟಿದ್ದೀವಿ ಆ ರಸ್ತೆಯನ್ನು ಮಾಡಬೇಕು ಅಂತೇಳಿ. ಅದರ ಜೊತೆಯಲ್ಲಿ ಮುತ್ತಾನಲ್ಲೂರು ಸರ್ಕಲಿಂದ ದೊಮ್ಮಸಂದ್ರ ಸರ್ಕಲ್ವರೆಗೆ ಡಬಲ್ ರೋಡ್ಗೆ 2 ಕೋಟಿ ರೂಪಾಯಿ, ಸರ್ಜಾಪುರದಿಂದ ಇಟ್ಟಂಗೂರು, ಗೋಣಘಟ್ಟಪುರ, ಜಂಟ್ಕೋನಹಳ್ಳಿ, ಮುರ್ತೂರು ಮಾರ್ಗವಾಗಿ ಅದು ಕೂಡ ರಸ್ತೆ PWD ರಸ್ತೆ 4.5 ಕೋಟಿ ರೂಪಾಯಿ. TCL ಗೇಟಿನಿಂದ ದೊಮ್ಮಸಂದ್ರ ಮಾರ್ಗ ದೊಮ್ಮಸಂದ್ರ ಸರ್ಕಲ್ವರೆಗೆ 50 ಲಕ್ಷ ರೂಪಾಯಿ. ಬಯಲು ಬಸವೇಶ್ವರ ದೇವಸ್ಥಾನದಿಂದ ಕಾಡಗ್ರಹಾರ ರೋಡು ಅದು 210 2 ಕೋಟಿ 10 ಲಕ್ಷ ರೂಪಾಯಿ ಹಾಕಿದ್ವಿ. ಸಿಂಗೇನಗ್ರಹಾರ ಮಣ್ಣಿನ ಮಾರುಕಟ್ಟೆಯಿಂದ ಸಿಂಗೇನಗ್ರಹಾರ ಮಾರ್ಗವಾಗಿ 2 ಕೋಟಿ 73 ಲಕ್ಷ ರೂಪಾಯಿ ಆಗಿದೆ. ಆಲ್ರೆಡಿ ಟೆಂಡರ್ ಪ್ರೋಸೆಸ್ಸಲ್ಲಿದೆ. ಆ ಟೆಂಡರ್ ಪ್ರೋಸೆಸ್ ಎಲ್ಲ ಮುಗಿದ ತಕ್ಷಣಕ್ಕೇನೆ ಕೆಲಸಗಳು ಪ್ರಾರಂಭ ಆಗಿ ವರ್ಕ್ ಆರ್ಡರ್ ಆದಮೇಲೆ ಪ್ರಾರಂಭ ಆಗ್ತದೆ. ಆಮೇಲೆ ಹೆಗ್ಗೊಂಡಹಳ್ಳಿ ಗ್ರಾಮದಿಂದ ತಿಪ್ಸಂದ್ರ, ಗುಂಜೂರು, ಕತ್ರಗುಪ್ಪೆ ರಸ್ತೆಯಿಂದ ಅದೊಂದು 1 ಕೋಟಿ 40 ಲಕ್ಷ ರೂಪಾಯಿ ಹಾಕ್ಸಿದ್ದೀವಿ. ಸುಣವಾರ ಗ್ರಾಮದಿಂದ ಮುತ್ತೂರು, ಲಕ್ಷ್ಮೀಪುರ, ಬಸವನಪುರ ಮಾರ್ಗವಾಗಿ ಅರೆ ಸ್ವಲ್ಪ ಈ ಕಡೆಗೆ ಇಡೀ ರಾಜ್ಯ ಅಭಿವೃದ್ಧಿ ಆಗಬೇಕಪ್ಪ ಅನ್ನುವಂಥ ಒಂದು ಉದ್ದೇಶ ಇಟ್ಕೊಂಡು ಅನುದಾನ ಕೊಟ್ಟಿದ್ದರೆ ಈ ಥರ ಪರಿಸ್ಥಿತಿ ಆಗ್ತಾ ಇರಲಿಲ್ಲ. ಅದು ಸಮಸ್ಯೆ ಆಗಿತ್ತು ನಮಗೆ. ಈ ರೀತಿಯಾಗಿ ಆಗಿರ್ತಕ್ಕಂಥದ್ದು. ಆಮೇಲೆ ಇನ್ನೊಂದು ಅಂತ ಹೇಳಿದ್ರೆ ಎಲ್ಲ ರೀತಿಯಲ್ಲೂ ಕೂಡ ನಮ್ಮ ಸುಮ್ಮನೆ ಆದರೂ ಕೂಡ ಏನಾದರೂ ಒಂದೊಂದು ಕ್ರಿಯೇಷನ್ಸು ಅದು ಇದು ಮಾಡ್ತಾ ಇರ್ತಾರೆ. ಇವೆಲ್ಲ ಬಿಟ್ಟು ಅಭಿವೃದ್ಧಿಗೆ ಸಹಕಾರ ಕೊಡಬೇಕು ಎಲ್ಲರೂ. ಪಕ್ಷ ಅಲ್ಲ, ನಮ್ಮ ಜನತೆ ಇಂಪಾರ್ಟೆಂಟ್ ನಮಗೆ. ಆ ರೀತಿಯಾಗಿ ಸಹಕಾರ ಕೊಡಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಯಾಕಿದೆಲ್ಲ ಹೇಳಿದೆ ಅಂತ ಹೇಳಿದ್ರೆ, ನಾವು ಬಂದ ಮೇಲೆ ಏನೇನಾಗಿದೆ ಅಂತೇಳಿ ಕೆಲವು ಜನಕ್ಕೆ ಗೊತ್ತಿದೆ, ಕೆಲವು ಜನಕ್ಕೆ ಗೊತ್ತಿಲ್ಲ. ನಿಮ್ಮ ಮುಖಾಂತರ ಅದನ್ನು ತಿಳಿಸುವಂಥ ಒಂದು ಪ್ರಯತ್ನವನ್ನು ಮಾಡಿದೆ.
ಸರ್.